Okay guys, welcome back to Vlogger Kannadiga YouTube channel. ಇವತ್ತಿನ ವ್ಲಾಗ್ ಮಾಡ್ತಾ ಇರೋದು ನಮ್ಮ thrvikram ಅವ್ರ ಬಗ್ಗೆ. ಇವರ ಇಲ್ಲಿ ಮಾತಾಡ್ತಾ ಇರೋದು ನೋಡ್ತಾ ಇದ್ದೀರಿ ನೀವು. ವಾಯ್ಸ್ ಕೂಡ ಹಾಕ್ಬೋದಿತ್ತು, ಆದರೆ ಕಾಪಿರೈಟ್ ಇಶ್ಯೂ ಇರೋದ್ರಿಂದ ವಾಯ್ಸ್ ಹಾಕೋಕ್ಕಾಗೋದಿಲ್ಲ. ಓಕೆ ಗೈಸ್, ಬನ್ನಿ thrvikram ಅವ್ರ ಬಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಮ್ಮ thrvikram ಅವರು ಈ ಬಿಗ್ ಬಾಸ್ ಮನೆಗೆ ಬಂದು ಎರಡು ಸಲ ಕ್ಯಾಪ್ಟನ್ ಆಗೋಗೋಯ್ತು. ಒಂದು ಸಲ ಮೊದಲ ಬಾರಿ ಜೋಡಿ ಕ್ಯಾಪ್ಟನ್ ಮತ್ತು ಒಂದು ಸಲ ಅವರೇ ಕ್ಯಾಪ್ಟನ್ ಆಗಿದ್ದಾರೆ. ಓಕೆ ಗೈಸ್, ಇವರ ಫ್ರೆಂಡ್ಶಿಪ್ ಕಡೆ ಬರೋದಾದರೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ thrvikram ಅವ್ರದ್ದು. ಮೂಲತಃ ಇವರು ಲಾರಿ ಡ್ರೈವರ್ ಮಗ ಅಂತಲೂ ಗೊತ್ತಾಗಿದೆ. ಅದು ಇಮೇಜ್ ಕೂಡ ಹಾಕಿದ್ದಾರೆ, ಮತ್ತು ಮುಂದೆ ಇದೆ, ಬನ್ನಿ ನೋಡೋಣ. ನಿಜ ಹೇಳಬೇಕು ಅಂದರೆ ಇವರಮ್ಮ ಈಗ ಒಬ್ಬರೇ ಇರೋದು, ಇವರಪ್ಪ ಸತ್ತೋಗಿದ್ದಾರೆ ಅಂತ ಅವರೇ ಸ್ಟೇಟ್ಮೆಂಟಾಗಿ ಈಗಾಗಲೇ ಕೊಟ್ಟಿದ್ದಾರೆ. ಬಿಗ್ ಬಾಸ್ನಲ್ಲಿ ಇವರು ಒಂದು ಒಳ್ಳೆ ಆಟ ಆಡೋ ಮತ್ತು ಒಳ್ಳೆ ಫ್ರೆಂಡ್ಶಿಪ್ಪನ್ನು ಹೊಂದಿರೋ ವ್ಯಕ್ತಿ ಕೂಡ ಹೌದು. ಕೈಗೆ ಏಟಾಗಿದ್ದರೂ ಕೂಡ ನ್ಯಾಷನಲ್ ಜಿಮ್ನಲ್ಲಿ ನ್ಯಾಷನಲ್ ವಿನ್ನರ್ ಈ thrvikram ಅವರ ಲೈಫ್ ಸ್ಟೋರಿ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ, ಹಾಗೆ thrvikram ಅವರ ಅಭಿಮಾನಿಗಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ.